ಸೊ ಹಲವಾರು ದಿನಗಳಿಂದ ಡಾಕ್ಯುಮೆಂಟ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ, ನಿಮಗೂ ಗೊತ್ತಿರುತ್ತೆ. ಸೊ ಇವತ್ತೊಂದು different concept, different video. So ವಿಡಿಯೋನ ಕೊನೆವರೆಗೂ ನೋಡಿ, ಏನಕ್ಕೆ ಅಂತ ಹೇಳ್ತೀನಿ.
ನಾನು ಹೇಳ್ತಿರೋ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೋದು ಎರಡು ಆ್ಯಂಗಲ್ ಇದೆ.
ಸಿನಿಮಾನ ಹೀರೋಗೋಸ್ಕರ ನೋಡ್ತೀವಿ, ಹೀರೋಯಿನ್ಗೋಸ್ಕರ ನೋಡ್ತೀವಿ, ಡೈರೆಕ್ಟರ್ ಸ್ಪೆಷಲ್ ಅಂತ ನೋಡ್ತೀವಿ. ಈ ಥರ ನಾವು ಕ್ರೇಜ್ ಇಟ್ಕೊಂಡಿದ್ದೀವಿ.
ಒಂದು ನೀವು ಸ್ಟೋರಿ ವೈಸ್ ನೋಡೋದು. ನಾನು ಹೇಳೋದು
ಬಟ್ ನಮ್ಮ ರವಿ ಬಸ್ರೂರವರು ಏನು ಹೇಳ್ತವ್ರೆ ಅಂದರೆ,
ಪಿಕ್ಚರ್ ಚೆನ್ನಾಗಿರ್ಲಿ ಚೆನ್ನಾಗಿರೋದ್ರಲ್ಲಿ ಹೋಗಿ ಕಣ್ಣು ಮುಚ್ಕೊಂಡು, ಚೆನ್ನಾಗಿಲ್ಲ ಅಂದ್ರೆ ಕಣ್ಣು ಮುಚ್ಕೊಂಡಿರಿ.
ಚೆನ್ನಾಗಿಲ್ವಾ ಕಣ್ಣು ಮುಚ್ಕೊಂಡು ಆರಾಮಾಗಿ ಕುತ್ಕೊಳ್ಳಿ ಅಂತ ಹೇಳ್ತವ್ರೆ. ಏನಕ್ಕಪ್ಪ ಹಿಂಗೆ ಹೇಳ್ತವ್ರೆ ಅಂದರೆ,
ಸೊ ಅಲ್ಲಿ ಬರುವಂಥ ಸೌಂಡು ನಿಮ್ಮ ಬಾಡಿಯ ಎಲ್ಲ ಇದನ್ನ ಏನು ನರ್ವ್ಸ್ ಏನಿದೆ ಅಥವಾ ಬ್ಲಾಕೇಜ್ ಏನಿದೆ ಅದಷ್ಟು ಕ್ಲಿಯರ್ ಮಾಡೋ ತಾಕತ್ತು ಸೌಂಡ್ ಇದೆ.
ಸೊ ಮ್ಯೂಸಿಕ್ ಡೈರೆಕ್ಟ್ರು ಯಾವಾಗಪ್ಪ ಡಾಕ್ಟರ್ ಆಗೋದ್ರು ಅಂತ ನನಗಂತೂ ಶಾಕ್ ಆಗ್ಬಿಟ್ಟಿದೆ. ಮುಂದೆ ಒಂದು ಸಖತ್ತಾಗಿ ಒಂದು ಇನ್ಫಾರ್ಮೇಶನ್ ಹೇಳಿದ್ದಾರೆ, ಕೇಳಿ.
ನಿಮಗೆ ಹಾರ್ಟ್ ಬ್ಲಾಕ್ ಇರೋದು ನೋಡೋದೇ ಸೌಂಡಲ್ಲಿ. ಸೌಂಡನ್ನ ಒಳಗಡೆ ಪುಲ್ ಮಾಡಿ ಒಳಗಡೆ ಎಲ್ಲಿ ಹೋಗಿ ಟಚ್ ಇದೆ ಅದು ವಾಪಸ್ ಬರುತ್ತೆ.
ಒಂದು ಸೌಂಡ್ಗೆ ಇಷ್ಟೊಂದು ವೈಬ್ರೇಷನ್ಸ್ ಇದೆಯಾ?
ಸೊ ನಿಮ್ಗೆ ಎಲ್ಲಿ ಬ್ಲಾಕ್ ಇದೆ ಅಂತ ಸೌಂಡಲ್ಲೇ ಚೆಕ್ ಮಾಡೋದು. ಅದಾದ್ಮೇಲೆ ಗೊತ್ತಾಗುತ್ತೆ ಇಷ್ಟು ದೂರದಲ್ಲಿ ಬ್ಲಾಕೇಜ್ ಇದೆ ಅಂತ.
ನಿಜವಾಗ್ಲೂ ಸರ್, ಹ್ಯಾಟ್ಸ್ ಆಫ್ you.
ಅದಾದ್ಮೇಲೆ ಮತ್ತೆ ಸೌಂಡನ್ನ ಹೈಪ್ ಮಾಡಿ ಅದು ಬ್ಲಾಸ್ಟ್ ಆಗುತ್ತೆ. ಆ ಎಲ್ಲಾ ಸೌಂಡ್ಗಳು ಥಿಯೇಟರ್ ಸಿಗುತ್ತೆ ನಿಮಗೆ.
ಹೊಸ ಹೊಸ ಸಿನಿಮಾಗಳನ್ನ ಪೈರಸಿ ಮಾಡಿಕೊಂಡು ಮೊಬೈಲಲ್ಲಿ ನೋಡೋಕೆ ಹೋಗ್ಬಿಡಿ. ದಯವಿಟ್ಟು ಥಿಯೇಟ್ರಲ್ಲಿ ವಿತ್ ಸೌಂಡ್ ಎಫೆಕ್ಟ್ಸ್ ನೋಡಿದ್ರೆ ಏನೇನು ನಿಮಗೆ ಬೆನಿಫಿಟ್ಸ್ ಇದೆ ಅಂತ ಎಷ್ಟು ಸಖತ್ತಾಗಿ ಹೇಳಿದ್ದಾರೆ. ಸೊ ಮರಿಬೇಡಿ,
ಅವ್ವ, ತೆಪ್ಪಾಕಿದ್ರೆ ಕ್ಷಮಿಸ್ಬಿಡವ.
29th Kaatera, don't miss. 9 ಸೆಲೆಬ್ರಿಟಿಗಳ ಹಬ್ಬ, ಬನ್ನಿ. ಸೌಂಡ್ ಬಗ್ಗೆ ತಲೆನೇ ಕೆಡ್ಸ್ಕೊಳಂಗಿಲ್ಲ.
ಅದನ್ನು ಎದೆ ತಟ್ಕೊಂಡು ಹೇಳ್ತೀನಿ, ಈ ದೇಹದ ಕೊನೆ ರಕ್ತನೂ ನಮ್ಮ ಅಣ್ಣನ್ಗೆನೆ.